ಲೋಕಸಭಾ ಲೆಕ್ಕಾಚಾರದಲ್ಲಿ ಈ ಬಾರಿ ಅತ್ಯಂತ ಕುತೂಹಲ ಕೆರಳಿಸ್ತಾ ಇರುವಂತಹ ಒಂದು ಲೋಕಸಭಾ ಕ್ಷೇತ್ರ ಅಂದ್ರೆ ಅದು ತುಮಕೂರು. ತುಮಕೂರು ಕುತೂಹಲ ಕೆರಳಿಸೋದಕ್ಕೆ ಕಾರಣ ಆಗಿರೋದು ಇಲ್ಲಿಗೆ ಕಾಂಗ್ರೆಸ್ನ ಯುವರಾಜ rahul gandhi ಬಂದು ನಿಂತ್ಕೋತಾರೆ ಅನ್ನುವಂಥ ಸುದ್ದಿ ಓಡಾಡ್ತಾ ಇದೆ. ಇದರ ನಡುವೆ ಬಿಜೆಪಿಯಿಂದ ಈ ಒಂದು ಕ್ಷೇತ್ರಕ್ಕಾಗಿ ಭಾರಿ ಪೈಪೋಟಿ ಇದೆ. ಈ ಒಂದು ಕ್ಷೇತ್ರ ಯಾರು ನಿಲ್ತಾರೆ, ಯಾರು ಅಭ್ಯರ್ಥಿ ಆಗ್ತಾರೆ? ಯಾಕಂದ್ರೆ B J P J D S ಮೈತ್ರಿಯಾಗಿದೆ. ಮೈತ್ರಿಯಾಗಿದ್ದರಿಂದ ಇಲ್ಲಿ bjp ಟಿಕೆಟ್ ಅನ್ನ ಬಯಸೋಕೆ ಬಹಳ ಜನ ಈಗಾಗಲೇ ಇದ್ದಾರೆ. ಅದರ ನಡುವೆ ಜೆ ಡಿ ಎಸ್ ಕೂಡ, ಇಲ್ಲಿ ಜೆ ಡಿ ಎಸ್ ಸ್ವಲ್ಪ ಮಟ್ಟಿಗೆ ತನ್ನ ಅಸ್ತಿತ್ವದಲ್ಲಿ ಸ್ಟ್ರಾಂಗ್ ಆಗೇ ಇದೆ. ಜೆ ಡಿ ಎಸ್ ಇಲ್ಲಿ ಎರಡು ಕ್ಷೇತ್ರಗಳನ್ನು ಗೆದ್ಕೊಂಡಿದೆ. ಹಾಗಾಗಿ ಇಲ್ಲಿಂದ ಯಾರು ಕದನಕ್ಕೆ ಇಳಿತಾರೆ? ಯಾಕಂದ್ರೆ ಕಾಂಗ್ರೆಸ್ ಇನ್ನೂ ಕೂಡ ಅಭ್ಯರ್ಥಿಯ ಹುಡುಕಾಟದಲ್ಲಿದೆ. ರಾಜ್ಯದ ಬಹಳಷ್ಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಅಭ್ಯರ್ಥಿಗಳೇ ಇನ್ನೂ ಕನ್ಫರ್ಮ್ ಆಗಿಲ್ಲ. ಆದರೆ ಬಿಜೆಪಿಯಲ್ಲಿ ಮಾತ್ರ ಮೂರ್ನಾಲ್ಕು ಅಭ್ಯರ್ಥಿಗಳು ಪೈಪೋಟಿಯಲ್ಲಿದ್ದಾರೆ. ನಮಗೊಂದು ಅವಕಾಶ ಕೊಡಿ, ನಮಗೊಂದು ಅವಕಾಶ ಕೊಡಿ. ಅದಕ್ಕೆ ಕಾರಣ ಏನು ಅಂತ ಕೂಡ ಹೇಳ್ತೀನಿ. ತುಮಕೂರಲ್ಲಿ ಗೆಲುವು ಸುಲಭನ ಹಾಗಾದ್ರೆ? ಹಾಗಾದ್ರೆ bjp ಲಿಸ್ಟ್ ಅಭ್ಯರ್ಥಿಗಳು ಯಾಕೆ? ಜೆ ಡಿ ಎಸ್ಗೆ ಏನಾದರೂ ಇಲ್ಲಿ ಅವಕಾಶ ಸಿಕ್ಕುತ್ತಾ? ಯಾರಿಗೆ ಈ ಕ್ಷೇತ್ರ ಜೆ ಡಿ ಎಸ್ ಅಭ್ಯರ್ಥಿಗಾಗುತ್ತಾ, bjp ಅಭ್ಯರ್ಥಿಗಾಗುತ್ತಾ, ಕಾಂಗ್ರೆಸ್ನಿಂದ ಯಾರು? ಎಲ್ಲ ಲೆಕ್ಕಾಚಾರಗಳನ್ನು ಈ ಲೋಕಸಭಾ ಲೆಕ್ಕಾಚಾರದಲ್ಲಿ ತುಮಕೂರು ತುಮಕೂರು ಜಿ ಎಸ್ ಬಸವರಾಜ್ ಅವರು ಸದ್ಯ ಸಂಸದರು. ಇವರು ಎಂಬತ್ನಾಲ್ಕು ಎಂಬತ್ತೊಂಬತ್ತರಲ್ಲೇ ಗೆದ್ದಿದ್ದವರು ಕಾಂಗ್ರೆಸ್ನಿಂದ. ಅಂದ್ರೆ ಇಲ್ಲಿಗೆ ಹೆಚ್ಚು ಕಡಿಮೆ ನಲವತ್ತು ವರ್ಷಗಳ ಹಿಂದೆ ಗೆದ್ದಿದ್ರು. ಅಷ್ಟು ಅಪಾರ ಅನುಭವ ಇದೆ. ಈಗಾಗಲೇ ವಯಸ್ಸು ಎಂಬತ್ತನ್ನು ಮೀರಿದವರು. ಸೊ ನನಗೆ ಬೇಡಪ್ಪ ಅವಕಾಶ, ಇನ್ನ ದಯವಿಟ್ಟು ಬೇರೆಯವ್ರು ನಿಂತ್ಕೊಳ್ಳಿ ಅಂತ ಅವರೇ ತುಂಬ ನನ್ನ ಕೈಲಿ ಆಗೋದಿಲ್ಲ, ಇನ್ನು ಮುಂದೆ ಈ ಚುನಾವಣೆ, ಈ ಓಡಾಟ ಇದೆಲ್ಲವೂ ಆಗೋದಿಲ್ಲ, ನೀವು ಯಾರಾದ್ರೂ ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಅದರ ಜೊತೆಗೇನೆ ಅವರು somanna ಅವ್ರ ಹೆಸರನ್ನ ಕೂಡ ಸಜೆಸ್ಟ್ ಮಾಡಿದ್ರು. somanna ತುಂಬಾ ಆಕ್ಟಿವ್ ಆಗಿದ್ದಾರೆ. ಸೊ ಬೆಂಗಳೂರಿಂದ ತುಮಕೂರಿಗೆ ಬಂದು ನಿಂತ್ಕೋಬಹುದು ಅವರು. ಅಂದ್ರೆ ಒಂದ್ ಕಡೆ ಚಾಮರಾಜನಗರ ಸೋತ್ ಹೋದ್ರು, ಇನ್ನೊಂದ್ ಕಡೆ ಇಲ್ಲಿ ಕೂಡ ಬೆಂಗಳೂರಿನ ಗೋವಿಂದರಾಜನಗರ ಸೋತ್ ಹೋದ್ರು. ಹಾಗಾಗಿ ಬಂದು ನಿಂತ್ಕೊಳ್ಳಿ ಅನ್ನೋ ಥರದಲ್ಲಿ ಒಂದು somanna ಅವ್ರಿಗೆ ಹೇಳಿದ್ರು. somanna ಅವರು ಲಿಂಗಾಯತರಾಗಿರೋದ್ರಿಂದ, ತುಮಕೂರಲ್ಲಿ ಲಿಂಗಾಯತ ಸಮುದಾಯ ಪ್ರಬಲವಾಗಿರೋದ್ರಿಂದ ಈ ಒಂದು ಅವಕಾಶ ಅವರಿಗೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಿಂತ್ಕೊಳ್ಳಿ ಅಂತ ಬಿಜೆಪಿಯಿಂದ ಹಾಲಿ ಸಂಸದರು ಬಯಸಿದ್ರು. ಆದ್ರೆ somanna ಯೋಚನೆಯಲ್ಲಿದೆ, ನನ್ನ ಮಗನನ್ನೇನಾದ್ರೂ ಕಣಕ್ಕಿಳಿಸೋಣವಾ, ಅವಕಾಶ ಸಿಕ್ಕಿದ್ರೆ. ಅಂದ್ರೆ ಈಗಾಗಲೇ somanna ಒಂದು ಸಾರಿ ರೆಬೆಲ್ ಆಗಿದ್ದಾಯ್ತು, ಡಿಸೆಂಬರ್ ಆರರ ಮೇಲೆ ನಾನು ಹೈಕಮಾಂಡ್ ಭೇಟಿಯಾಗಿ ನಾನು ನಿರ್ಧಾರ ಹೇಳ್ತೀನಿ ಅಂತ ಹೇಳಿದ್ರು. ಸದ್ಯಕ್ಕೆ ಹೈಕಮಾಂಡ್ ಅವ್ರನ್ನ ಶಮನಗೊಳಿಸಿದ್ರು, ಅಂದ್ರೆ ಸೈಲೆಂಟ್ ಆಗಿರೋಕೆ ಹೇಳಿದ್ರು. ಇಲ್ಲಿ ಯಡಿಯೂರಪ್ಪನವರಿಗೆ ಸಂಪೂರ್ಣವಾಗಿ ಅವರ ಮಗನನ್ನ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಮಾಡಲಾಯಿತು. somanna ಅವರು ನನಗೂ ರಾಜ್ಯಾಧ್ಯಕ್ಷ ಆಗುವಂತ ಅರ್ಹತೆ ಇದೆ ಅಂತ ಹೇಳಿದ್ರು, ಅದು ಸಿಗ್ಲಿಲ್ಲ.
ಅಟ್ಲೀಸ್ಟ್ ನನ್ನ ಮಗನಿಗೆ ತುಮಕೂರು ಕ್ಷೇತ್ರ ಆದರೂ ಕೊಡ್ತೀರಾ ಅಂತ ಕೇಳ್ತಾರೆ somanna, ಬಟ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಬಿಜೆಪಿಯಿಂದ ಆಕಾಂಕ್ಷಿಗಳ ದಂಡೇ ಇದೆ. ಇಲ್ಲಿನ ಕ್ಷೇತ್ರವಾರು ಲೆಕ್ಕಾಚಾರವನ್ನ ಒಂದ್ಸಾರಿ ನೋಡೋದಾದ್ರೆ ಇಲ್ಲಿ ಕ್ಷೇತ್ರ ಚಿಕ್ಕನಾಯಕನಹಳ್ಳಿಯಲ್ಲಿ ಸುರೇಶ್ ಬಾಬು ಇದ್ದಾರೆ ಜೆ ಡಿ ಎಸ್ ಇಂದ. ತಿಪಟೂರಲ್ಲಿ ಷಡಕ್ಷರಿ ಇದ್ದಾರೆ ಕಾಂಗ್ರೆಸ್, ಹಳೆ ಹುಲಿ ಅವರು ಕೂಡ ಗೆದ್ದಿದ್ದಾರೆ. ತುರುವೇಕೆರೆಯಿಂದ M Krishnappa Congress, J D ಎಸ್ನ ಎಂ ಕೃಷ್ಣಪ್ಪ ಇವರು ಕೂಡ ಹಳೆ ಹುಲಿ. ಇಲ್ಲಿ ತುಮಕೂರು ನಗರದಲ್ಲಿ ಜ್ಯೋತಿ ಗಣೇಶ್ bjp ಯುವ ಶಾಸಕರು ಎರಡನೇ ಬಾರಿ ಗೆದ್ದಿದ್ದಾರೆ ಜ್ಯೋತಿ ಗಣೇಶ್. ತುಮಕೂರು ಗ್ರಾಮಾಂತರದಲ್ಲಿ ಬಿ ಸುರೇಶ್ ಗೌಡ ಬಿಜೆಪಿಯಿಂದ ಗೆದ್ದಿದ್ದಾರೆ. ಕೊರಟಗೆರೆಯಿಂದ ಜಿ ಪರಮೇಶ್ವರ್ ಗೃಹ ಮಂತ್ರಿಗಳು, ಸೊ ಅವರು ಕಾಂಗ್ರೆಸ್ಸಿಂದ. Gubbi S R Srinivas J D S ಇಂದ ಕಾಂಗ್ರೆಸ್ಸಿಗೆ ಹೋದ್ರು, ಅವ್ರು ಗೆದ್ಕೊಂಡಿದ್ದಾರೆ ಈ ಬಾರಿ, ಕಾಂಗ್ರೆಸ್ ಬಲವನ್ನು ಹೆಚ್ಚಿಸಿದ್ದಾರೆ. ಮಧುಗೆರೆಯಿಂದ ಮಧುಗಿರಿಯಿಂದ ಕೆ ಎನ್ ರಾಜಣ್ಣ ಅವರು ಕಾಂಗ್ರೆಸ್ಸು. ಸೊ ಇಬ್ಬರು ಇಲ್ಲಿ ಸಚಿವರಿದ್ದಾರೆ, G Parameshwar, K N Rajanna ಇಬ್ಬರು ಸಚಿವರು ಇರುವಂಥ ಕ್ಷೇತ್ರವನ್ನ ಕಾಂಗ್ರೆಸ್ ಈ ಬಾರಿ ತುಮಕೂರು ಆ ಜಿಲ್ಲೆಯನ್ನ ಗೆದ್ಕೊಳ್ಳೇಬೇಕು ಅಂತ ಯೋಚನೆ ಮಾಡಿದೆ. ಇನ್ನು ಕಾಂಗ್ರೆಸ್ ಇಂದ ಇಲ್ಲಿ ನಾಲ್ಕು ಜನ ಇದ್ರೆ ಬಿಜೆಪಿಯಿಂದ ನಾಲ್ಕು ಜನ ಎಂಟು ಕ್ಷೇತ್ರಗಳಲ್ಲಿ, ಅಂದ್ರೆ B J P J D S Chiknayakanahalli, ಹಾಗೇನೆ ತುರುವೇಕೆರೆ, ಹಾಗೆ ತುಮಕೂರು ನಗರ, ತುಮಕೂರು ಗ್ರಾಮಾಂತರ, ಆ ನಾಲ್ಕರ ಜೊತೆ ನಾಲ್ಕರ ಪೈಪೋಟಿ. ನಾಲ್ಕು ತಾಲೂಕುಗಳು ಒಬ್ಬರ ಕೈಲಿದೆ, ಇನ್ನಾಲ್ಕು ತಾಲೂಕುಗಳು ಇನ್ನೊಂದು ಪಕ್ಷದ ಕೈಲಿದೆ. B J P Congress J D S B J P ಜೊತೆ ಸೇರಿರೋದ್ರಿಂದ ಪ್ರಬಲ ಪೈಪೋಟಿ ಇದೆ. ಈಗಾಗಲೇ ಜೆ ಡಿ ಎಸ್ ನಾಲ್ಕು ಕ್ಷೇತ್ರಗಳನ್ನ ಕೇಳ್ತಾ ಇದೆ. ಅದರಲ್ಲಿ ಸಹಜವಾಗಿಯೇ ಹಾಸನ, ಮಂಡ್ಯ, ನಂತರ ಕೋಲಾರ ಕೇಳ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ತುಮಕೂರನ್ನ ಕೇಳ್ತಾ ಇದೆ, ತುಮಕೂರು ಕೊಡೋದಿಲ್ಲ ಅಂತಂದ್ರೆ ಕೋಲಾರ ತಗೋತಾರೆ. ಮೈಸೂರು ಕೇಳ್ತಾ ಇದ್ದಾರೆ, ಅದು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಚಿಕ್ಕಬಳ್ಳಾಪುರ ತಗೋತಾರೆ ಅನ್ನುವಂಥ ಲೆಕ್ಕಾಚಾರ ಇದೆ. ಹಾಗಾಗಿ ಇಲ್ಲಿ ಅಭ್ಯರ್ಥಿ ಜೆ ಡಿ ಎಸ್ ಇಂದ ಯಾರಾಗ್ತಾರೆ ಅನ್ನೋದು ಇನ್ನೂ ಕುತೂಹಲ. ಜೆ ಡಿ ಎಸ್ ಕ್ಷೇತ್ರ ಸಿಕ್ಕಿದ್ದೆ ಆದ್ರೆ ಆದ್ರೆ ಬಹುತೇಕ ಜೆ ಡಿ ಎಸ್ಗೆ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಅಭ್ಯರ್ಥಿ ಆಯ್ಕೆ ಕೂಡ ಬಿಜೆಪಿಗಿದೆ, ಮಾಧುಸ್ವಾಮಿ. ಮಾಧುಸ್ವಾಮಿ ಕೂಡ ಇಲ್ಲಿ ಅಭ್ಯರ್ಥಿಯಾಗಿ ಬಯಸ್ತಾ ಇದ್ದಾರೆ. ಇನ್ನು ಮುದ್ದ ಹನುಮೇಗೌಡ ಇದ್ದಾರೆ, ಬಿಜೆಪಿಗೆ ಬಂದು ಪಾಪ ಕುಣಿಗಲ್ನಲ್ಲಿ ಅವಕಾಶ ಕೊಡಿ ಅಂತ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೇಳಿದ್ರು, ಕುಣಿಗಲ್ನಲ್ಲಿ ಸಿಗ್ಲಿಲ್ಲ. ಸೊ ಕುಣಿಗಲ್ ಅವಕಾಶ ಸಿಗದೇ ಇದ್ರೆ ಅಟ್ಲೀಸ್ಟ್ ಲೋಕಸಭೆಯಲ್ಲಾದ್ರೂ ಬಿಜೆಪಿಯಿಂದ ಗೆದ್ದು ತುಮಕೂರಿಂದ ಗೆದ್ದು ಬಿಡೋಣ ಅಂತ ಅವ್ರು ಅನ್ಕೋತಾ ಇದ್ದಾರೆ. ಒಬ್ಬ ಡೀಸೆಂಟ್ ಆದಂತ, ಯಾವುದೇ ಆರೋಪಗಳಿಲ್ಲದೆ ಇರುವಂತ ಕ್ಲೀನ್ ಹ್ಯಾಂಡ್ ವ್ಯಕ್ತಿತ್ವ. ಸೊ ಅವ್ರಿಗೆ ಸಿಗುತ್ತಾ ಅವಕಾಶ? ಇಲ್ಲ somanna ಅವ್ರಿಗೆ ಯಾರು ಮನವೊಲಿಸೋದಕ್ಕೋಸ್ಕರ ಈ ಟಿಕೆಟ್ ಕೊಡ್ತಾರಾ? ಇಲ್ಲ ಅಂತ ಹೇಳಿದ್ರೆ ಬೇರೆ ಮಾಧುಸ್ವಾಮಿ ಅವರಿಗೆ, ಅಂದ್ರೆ ವಿಧಾನಸಭೆಯಲ್ಲಿ ಅವ್ರು ಇದ್ದಾಗೆಲ್ಲ ಬಿಜೆಪಿಗೆ ಒಂದು ಶಕ್ತಿ ಇತ್ತು, ಅಂದ್ರೆ ಕಾನೂನು ಜ್ಞಾನದಲ್ಲಿ ಬಹಳ ಸ್ಟ್ರಾಂಗ್ ಆಗಿ ಸಮರ್ಥನೆ ಮಾಡ್ಕೋತಾ ಇದ್ರು ಬಿಜೆಪಿನ, ಮಾಧುಸ್ವಾಮಿ ಅವರಿಗೆ ಟಿಕೆಟ್ ಸಿಕ್ಕುತ್ತಾ? ಸೊ ಈ ಎಲ್ಲವನ್ನ ಇನ್ನ ಈ ಲೆಕ್ಕಾಚಾರದಲ್ಲಿ bjp ಇದ್ರೆ ಕಾಂಗ್ರೆಸ್ ಯಾರನ್ನು ನಿಲ್ಸೋಣಪ್ಪ ಅಂತ ಯೋಚನೆ ಮಾಡ್ತಾ ಇದೆ. ಕಾಂಗ್ರೆಸ್ಗೆ ಇಲ್ಲಿ ಕೆ ಎನ್ ರಾಜಣ್ಣ ಇದ್ದಾರೆ, ಜಿ ಪರಮೇಶ್ವರ್ ಇದ್ದಾರೆ, ಇವರೆಲ್ಲ ಅಂತೂ ಲೋಕಸಭಾ ಚುನಾವಣೆಗೆ ನಿಲ್ಲೋದಕ್ಕೆ ಮನಸ್ಸು ಮಾಡೋರಲ್ಲ ಅಂತ ಅನಿಸ್ತಾ ಇದೆ. ಒತ್ತಾಯ ಮಾಡಿ ಏನಾದರೂ ಕೆ ಎನ್ ರಾಜಣ್ಣ ಅವ್ರನ್ನ ನಿಲ್ಲಿಸ್ತಾರಾ ಮಧುಗಿರಿ ಶಾಸಕರನ್ನ ಅನ್ನುವಂಥದ್ದು ಕೂಡ ಇದೆ. ಜಿ ಪರಮೇಶ್ವರ್ ಅಂತೂ ನಿಲ್ಲೋದು ಬಹುತೇಕ ಡೌಟು. ಇನ್ನು rahul gandhi ಅವ್ರನ್ನ ಏನಾದ್ರು ಕರ್ಕೊಂಬರ್ತಾರ ಅಂದ್ರೆ ಕರ್ಕೊಂಬಂದಿದ್ದೇ ಆದ್ರೆ ಹೈ ವೋಲ್ಟೇಜ್ ಕ್ಷೇತ್ರ ಆಗುತ್ತೆ. ಇಲ್ಲಿ ಬಿಜೆಪಿಯಿಂದ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋಂಥ ಕುತೂಹಲ ಶುರುವಾಗುತ್ತೆ. ಅಂದ್ರೆ rahul gandhi karnataka ಸೇಫ್ ನನಗೆ ಅಂತ ಬರುವಂತ ಚಾನ್ಸ್ ಇದೆ. ವಯನಾಡಲ್ಲಿ ಸೋಲ್ ಗೆಲ್ತೀನೋ ಇಲ್ವೋ ಗೊತ್ತಿಲ್ಲ. ಸೊ ಹಾಗಾಗಿ karnataka ಸೇಫ್ ಅನ್ಕೊಂಡು ಇಲ್ಲಿ ರಾಜ್ಯ ನಮ್ಮ ಸರ್ಕಾರ ಇದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಆರಾಮಾಗಿ ಗೆದ್ಕೊಂಡ್ಬಿಡೋಣ ಅಂತ ಹೇಳಿ ಇಲ್ಲಿಗೆ ಬಂದ್ರೆ ಅದ್ರ ಸುತ್ತಮುತ್ತ ಇರುವ ಒಂದಷ್ಟು ಕ್ಷೇತ್ರಗಳ ಮೇಲೆ, ಬೆಂಗಳೂರಿನ ಮೇಲೆ ಪ್ರಭಾವ ಬೀರೋದಕ್ಕೆ ಸಾಧ್ಯ ಆಗುತ್ತೆ. rahul gandhi ಬಂದಿದ್ದೆ ಆದ್ರೆ ಒಂದು ದೊಡ್ಡ ಏನು ಈ ಕಡೆಗೆ ಇಡೀ ದೇಶವೇ ತಿರುಗಿ ನೋಡುತ್ತೆ tumkuru ಕ್ಷೇತ್ರದ ಕಡೆಗೆ. ಆ ತರಹದ ಪ್ರಯತ್ನ ಕೂಡ ಕಾಂಗ್ರೆಸ್ನಲ್ಲಿ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ, ಸದ್ಯಕ್ಕಿರುವಂಥ ಮಾಹಿತಿ ಇಷ್ಟು. B J P J D S ಮೈತ್ರಿಯಿಂದ ಬಹಳಷ್ಟು ಅಭ್ಯರ್ಥಿಗಳು ಕಾಣ್ತಾ ಇದ್ದಾರೆ, ಕಾಂಗ್ರೆಸ್ನಿಂದ ಅಭ್ಯರ್ಥಿಗಳು ಕಾಣಿಸ್ತಾ ಇಲ್ಲ. ಸೊ ಯಾರು ಅನ್ನೋದನ್ನ ಬರುವ ದಿನಗಳಲ್ಲಿ ಅಪ್ಡೇಟ್ ಮಾಡ್ತೀವಿ. ಸೊ ನೋಡ್ತಾ ಇರಿ oneindia Kannada.